ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿ ಎಸ್. ಬಂಧುಗಳೇ, ನಾನಿವಾಗ ಲೈವ್ ಮಾರ್ಕೆಟ್ನಲ್ಲಿದ್ದೀನಿ. ಲೈವ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ನಿಫ್ಟಿನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಜುಕೇಷನಲ್ ಪರ್ಪಸ್ ಆಗಿರುವಂಥ ಈ ಒಂದು ವಿಡಿಯೋ ಯಾವುದೇ ಕಾರಣಕ್ಕೂ ನಾವು ಬೈ ಮಾಡಿ ಇಲ್ಲಿ ಅಥವಾ ಇಲ್ಲಿ ಸೆಲ್ ಮಾಡಿ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಲೈವ್ ಮಾರ್ಕೆಟ್ನಲ್ಲಿ ತಿಳಿಸಿಕೊಡುವುದಷ್ಟೇ ನಮ್ಮ ಒಂದು ಆದ್ಯ ಕರ್ತವ್ಯ. ಜೊತೆಗೆ ಯಾರಿಗಾದ್ರೂ ಕೋರ್ಸನ್ನು ಇನ್ಡೆಪ್ತಾಗಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತ ಇದ್ದರೆ ಕೋರ್ಸ್ ಇದೆ, W W dot order flow Ashok dot ಕಾಮ್ನ check ಮಾಡಿ. ಇಂಟ್ರೆಸ್ಟ್ ಇತ್ತಂದರೆ ಕೋರ್ಸ್ಗೆ ಜಾಯಿನ್ ಆಗಿ. ನೋಡಿ, ಇವಾಗ ಆಲ್ರೆಡಿ ಒಂದು ಮಾರ್ನಿಂಗ್ ಸೆಲ್ಲಿಂಗ್ ಕಡೆ ನೋಡ್ತಾ ಇದ್ವಿ. ಸೆಲ್ಲಿಂಗ್ ಕಡೆ ಒನ್ ಇಷ್ಟು ಒನ್ ಕೊಟ್ಟಿದೆ. ಓಕೆ, ಆಲ್ರೆಡಿ ನೋಡಿ ಇಲ್ಲಿ ಇವಾಗ ನಮಗೆ ಈ ಪಾಯಿಂಟಲ್ಲಿ ಬೈಯರ್ಸ್ ಇಂಟ್ರೆಸ್ಟನ್ನು ತೋರಿಸಿದ್ದಾರೆ. ಈ ಪಾಯಿಂಟಲ್ಲಿ ಬೈಯರ್ಸು ಇಂಟ್ರೆಸ್ಟನ್ನು ತೋರಿಸಿರೋದ್ರಿಂದ ಇಲ್ಲಿ ನಾವು ಪ್ರೈಸು ಮೇಲೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಂಟ್ರಿನ ಇನಿಷಿಯೇಟಿವ್ ಮಾಡ್ಬೋದಾಗಿರುತ್ತೆ. ಎಕ್ಸಾಕ್ಟಾಗಿ ಸೇಮ್ ಇದನ್ನು ನಾವೇನು ಮಾಡಿದ್ದೀವಿ ಅಂದರೆ ನಮ್ಮ ಫ್ರೀ ಟೆಲಿಗ್ರಾಮಲ್ಲಿ ಕೂಡ ಕೊಟ್ಟಿದ್ದೀವಿ. ಸೇಮ್ ನಮ್ಮ ಫ್ರೀ ಟೆಲಿಗ್ರಾಮಲ್ಲೂ ಕೂಡ ಕೊಟ್ಟಿದ್ದೀವಿ. ಡಿಸ್ಕ್ರಿಪ್ಷನಲ್ಲಿ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಏಂತಕ್ಕೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸಿಂಪಲ್ ಕೈ ಸಿಂಪಲ್ ಆಗಿರುತ್ತೆ trading ಕಾನ್ಸೆಪ್ಟು, ಅದನ್ನು ಅರ್ಥ ಮಾಡ್ಕೊಬೇಕು. ನೋಡಿ, ಇಲ್ಲಿ ಮಾರ್ನಿಂಗ್ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬಂತು, ಬಟ್ ಆದರೆ ಅದಕ್ಕೆ not good follow through candle, ಒಳ್ಳೆ ಫಾಲೋ ಥ್ರೂ ಕ್ಯಾಂಡಲ್ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಓಕೆನಾ, ಬಂದಿಲ್ಲ. ಮಾರ್ನಿಂಗ್ ಸೆಲ್ ಮಾಡಿದವ್ರಿಗೆ ಒನ್ ಇಷ್ಟು ಒನ್ ಅಂತೂ ಅಚೀವ್ ಆಗಿರುತ್ತೆ, ಒನ್ ಇಷ್ಟು ಒನ್ ಅಂತೂ ಅಚೀವ್ ಆಗಿರುತ್ತೆ. ಓಕೆನಾ, ಇಲ್ಲಿ ಸೆಲ್ಲರ್ಸ್ ಇದ್ದಾರೆ, ಇದ್ರೂ ಕೂಡ ನೆಕ್ಸ್ಟ್ ಫರ್ದರ್ ಪ್ರೈಸನ್ನು ಕೆಳಗಡೆ ತೊಗೊಂಡೋಗೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ ಸೆಲ್ಲರ್ಸು, ತುಂಬ ಕಷ್ಟಪಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಂದು ಪ್ರೈಸ್ ಈ ಪಾಯಿಂಟಿಂದ ಬೌನ್ಸ್ ಆಗಬೇಕಾಗಿತ್ತು, ಬೌನ್ಸ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ, ಬೌನ್ಸ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ರೀಟೇಲ್ ಪೀಪಲ್ ಎಲ್ಲರನ್ನೂ ಸೆಲ್ಲಿಂಗ್ ಕಡೆ ಆಹ್ವಾನ ಮಾಡಿದೆ. ಅಂದರೆ ಆಹ್ವಾನಿಸ್ಬಿಟ್ಟು ಸೆಲ್ಲರ್ಸು ಕೆಳಗಡೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸೆಲ್ಲಿಂಗ್ ಕಡೆ ತೊಗೊತಾ ಇದ್ರು. ಬಟ್ ಆದರೆ ಇಲ್ಲಿ ಸೆಲ್ಲರ್ಸು ಕಂಪ್ಲೀಟಾಗಿ ಇಲ್ಲೆಲ್ಲ ತಗಲಾಕೊಂಡಿದ್ದಾರೆ. ಇವ್ರನ್ನೇನಂತ ಕರಿತೀವಿ ಅಂದರೆ trapped sellers ಅಂತ ಕರಿತೀವಿ, trapped sellers. ನೀವು ಕೇಳ್ಬೋದು, ಸರ್ ಅದು ಹೆಂಗೆ ನಾವಿಲ್ಲಿ ನೋಡೋದು ಅಂತ. Very simple sir, order flow concept ಇದು. Orderflow ಕಾನ್ಸೆಪ್ಟ್ ಇದು. ನಾವು ಆರ್ಡರ್ ಫ್ಲೋನ ಸಪ್ರೇಟ್ ಒಂದು ಚಾರ್ಟಲ್ಲಿ ನೋಡ್ತಾ ಇದ್ದೀವಿ. ಬಟ್ ಆದರೆ ಅದನ್ನು ಇವಾಗ ಸದ್ಯಕ್ಕೆ ನಿಮಗೆ ತೋರಿಸೋದಕ್ಕಾಗಲ್ಲ, ಮಂಡೆಯಿಂದ ಲೈವಲ್ಲಿ ಅದನ್ನು ತೋರಿಸ್ತೇನೆ. ಏನಕ್ಕೆ ಅಂದರೆ ಔಟ್ಸೈಡ್ ಇರೋದ್ರಿಂದ ಇವಾಗ ನಾವು ಜಸ್ಟ್ ಮೊಬೈಲಲ್ಲಿ ವಾಚ್ ಮಾಡ್ತಾ ಇದ್ದೀವಿ, ಮೊಬೈಲಿಂದ ಕನೆಕ್ಟ್ ಮಾಡ್ಕೊಳ್ಳೋದಕ್ಕಾಗಲ್ಲ ಆ ಒಂದು ರೀಸನ್ನಿಂದ. ಓಕೆನಾ, ಇಲ್ಲಿ ಸೆಲ್ಲರ್ಸು ತುಂಬ ಚೆನ್ನಾಗಿ ಬಂದಿದ್ದಾರೆ. ಇಲ್ಲೆಲ್ಲ ಬಂದ್ರೂ ಕೂಡ ಸೆಲ್ಲರ್ಸು ಪ್ರೈಸನ್ನ ಕೆಳಗಡೆ ತೊಗೊಂಡೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ ಅಂದರೆ ಏನರ್ಥ? ಬೈಯರ್ಸು ಪ್ರೈಸನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಓಕೆನಾ? ಹಂಗಂದ್ಬಿಟ್ಟು ಇಮ್ಮಿಡಿಯೇಟು ಟ್ರೇಡ್ನ ತೊಗೊಂಬಿಡೋಕ್ಕಾಗುತ್ತಾ? ಆಗೋದಿಲ್ಲ. ಪರ್ಫೆಕ್ಟಾಗಿ ಎಂಟ್ರಿ ಎಲ್ಲಿರುತ್ತೆ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ರೀಸನ್ನಿಂದ ಇಲ್ಲಿ ನಮಗೆ ಬೈಯರ್ಸು ಇಂಟ್ರೆಸ್ಟನ್ನು ತೋರಿಸಿದ್ದಾರೆ ಅಷ್ಟೇ. ಅರ್ಥ ಆಯ್ತಲ್ಲ? ಇನ್ನೊಂದು ಟೈಮ್ ನಮ್ಮ ಸ್ಟೂಡೆಂಟ್ಗಳಿಗೆ ನೋಡಿ, ಸೆಲ್ಲರ್ಸು ಕೆಳಗಡೆ ಬಂದಿದ್ದಾರೆ, ಬಟ್ ಸೆಲ್ಲರ್ಸ್ ಬಂದ್ರೂ ಕೂಡ ಪ್ರೈಸು ಕೆಳಗಡೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ರೀಸನ್ ಅಷ್ಟೇ, ಇನ್ನೇನೂ ಇಲ್ಲ. ಇಲ್ಲಿ ಟ್ರೇಡ್ನ ತೊಗೊಬೇಕಂದ್ರೆ ನಮಗೆ ತಾಳ್ಮೆ ತುಂಬ ಮುಖ್ಯ. ಅನಾಲಿಸಿಸ್ ಮಾಡಬೇಕಂದ್ರೂ ತಾಳ್ಮೆ ತುಂಬ ಮುಖ್ಯ. ಒಂದು ಸ್ಟ್ರಾಟಜಿನ ಇಟ್ಕೊಂಡು ನಾವು ಅನಾಲಿಸಿಸ್ನ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ಹಾಗಾದರೆ ಪ್ರೈಸು ಇವಾಗ fifty five thousand nine hundred thirty ಫೈವಲ್ಲಿ ಒಂದು ಟ್ರೇಡ್ನ ಇನಿಷಿಯೇಟಿವ್ ಮಾಡಿರ್ತೇವೆ. ಓಕೆನಾ? ಇಲ್ಲಿಂದ ಮಾರ್ಕೆಟು ಮೇಲೆ ಹೋಗುವಂಥ ಚಾನ್ಸಸ್ಸು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಈ ಒಂದು ರಿಸ್ಕ್ ಪಾರ್ಟ್ ಏನಿತ್ತು ಅದನ್ನು ತೆಗೆದು ನಾನು ಈ ಪಾಯಿಂಟಲ್ಲಿ ಇಡ್ತೇನೆ. ನಮಗೆ ರಿಸ್ಕ್ ಪಾರ್ಟ್ ಬಂದು ಜಸ್ಟ್ ಇಲ್ಲಿ ನೋಡಿ, ಚೆಕ್ ಮಾಡಿ, ಹಂಡ್ರೆಡ್ ಪಾಯಿಂಟ್ ರಿಸ್ಕ್ ಇದೆ. ರಿವಾರ್ಡನ್ನು ನಾನೇನು ಮಾಡ್ತೀನಿ, hundred point hundred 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 okay, ಇಲ್ಲಿಗೆ ಹಂಡ್ರೆಡ್ ಫಸ್ಟ್ ಒನ್ ಇಷ್ಟು ಒನ್ಗೆ ಇದು ಮಾಡ್ತೀನಿ. ಇಲ್ಲಿಗೆ ಒನ್ ಇಷ್ಟು ಒನ್ನು, ಅದಾದಮೇಲೆ ಒನ್ ಇಷ್ಟು ಟು, ಟೂ ಹಂಡ್ರೆಡ್ ಪಾಯಿಂಟ್, ಈ ಪಾಯಿಂಟ್ಗೆ ಒನ್ ಇಷ್ಟು ಟೂನ ಮೆನ್ಷನ್ ಮಾಡ್ತೀನಿ. ಓಕೆನಾ? ಇಷ್ಟು. ಓಕೆನಾ? ಇಷ್ಟು ಇಷ್ಟೇ ಸಿಂಪಲ್, ಕಾಂಪ್ಲಿಕೇಟೆಡ್ ಇಲ್ಲ. ರಿಸ್ಕ್ ಪಾರ್ಟ್ ಇಷ್ಟೇ. ಒಂದೇ ನಿಮಿಷ, ಟೆಲಿಗ್ರಾಮ್ ಗ್ರೂಪ್ಗೂ ಇದನ್ನು ಪೋಸ್ಟ್ ಮಾಡ್ತೇನೆ. ಯಾರಾದ್ರೂ ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಡಿಸ್ಕ್ರಿಪ್ಷನ್ನ ಚೆಕ್ ಮಾಡ್ಕೊಳ್ಳಿ. ನಮಗೆ ಜಸ್ಟ್ ಹಂಡ್ರೆಡ್ ಪಾಯಿಂಟ್ ರಿಸ್ಕ್ ಇರುತ್ತೆ, ಹಂಡ್ರೆಡ್ ಪಾಯಿಂಟ್ ರಿಸ್ಕ್ ಇದೆ. ನಾವು ಈ ಪಾಯಿಂಟ್ಗೆ ಫಿಫ್ಟಿ ಸಿಕ್ಸ್ ತೌಸಂಡ್ ಫಾರ್ಟಿಗೆ ನಮ್ಮದು ಒನ್ ಇಷ್ಟು ಒನ್ ಆಗುತ್ತೆ, ಅಲ್ಲಿಂದ ಒನ್ ಇಷ್ಟು ಟು ಖಂಡಿತ ಇಲ್ಲಿಂದ ಮೇಲಕ್ಕೆ ಹೋಗುತ್ತೆ. ಜಸ್ಟ್ ಒನ್ ಇಷ್ಟು ಟೂಗೆ ಟ್ರೈ ಮಾಡೋಣ, ಅದಾದಮೇಲೆ ಒನ್ ಇಷ್ಟು two, one is to three, one is to four. ಅರ್ಥ ಆಯ್ತಲ್ಲ? ಇಷ್ಟೇ trading ಟೆಕ್ನಿಕ್. ಇನ್ನೇನಿದೆ ಇಲ್ಲಿ? ಏನಾರು ಕಾಂಪ್ಲಿಕೇಟೆಡ್ ಅನ್ನಿಸ್ತಾ ಇದೆಯಾ? ಕಾಂಪ್ಲಿಕೇಟೆಡ್ ಅನ್ನಿಸ್ತಾ ಇದೆಯಾ? ಕೆಲವರಿಗೆಲ್ಲ ಡೌಟು, ಹೆಂಗೆ ಬೈಯರ್ಸು ಸೆಲ್ಲರ್ಸು ಟ್ರ್ಯಾಪ್ ಆಗಿದ್ದಾರೆ ಇಲ್ಲಿ ಅಂತ. ಅದನ್ನು Orderflow ಮುಖಾಂತರ ನೋಡಬೇಕಾಗುತ್ತೆ. ಓಕೆ, ವೈಟಿಂಗ್, ಟಾರ್ಗೆಟ್ಗೋಸ್ಕರ ವೆಯ್ಟ್ ಮಾಡೋಣ, ಬರುತ್ತಾ ಇಲ್ವಾ? ಇಲ್ಲಿ ಬೈಯರ್ಸ್ ಕಂಪ್ಲೀಟಾಗಿ ಇಂಟ್ರೆಸ್ಟ್ನ ತೋರಿಸಿದ್ದಾರೆ, ಆ ಒಂದು ರೀಸನ್ನಿಂದ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ. ಬಂಧುಗಳೇ ನೋಡಿ, ಇಲ್ಲಿ ಎಂಟ್ರಿ ಬಂದು fifty five thousand nine hundred thirty ಫೈವ್ಗೆ already one is to one done and dusted, hundred point done and dusted. ಓಕೆನಾ? ಹಂಡ್ರೆಡ್ ಪಾಯಿಂಟ್ ನಮಗೆ ರಿಸ್ಕ್ ಪಾರ್ಟ್ ಇದ್ದಿದ್ದೆಷ್ಟು? Hundred point. Reward point already hundred point. ಇಲ್ಲಿಗೆ one is to one done and dusted ಆಗಿದೆ. ಇಲ್ಲಿ ಫಿಫ್ಟಿ ಪರ್ಸೆಂಟ್ನ ಬುಕ್ ಮಾಡಿದ್ದೀವಿ. ಓಕೆನಾ? ಇನ್ನು ಬ್ಯಾಲೆನ್ಸ್ ಹಾಗೇ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಬುಕ್.
ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಆಗಿರುತ್ತೆ trading ಕಾನ್ಸೆಪ್ಟ್ ಎಲ್ಲ. Fifty six thousand fifty one ಹತ್ರ ಬಂದಿದೆ, ಖಂಡಿತ ಸೆಕೆಂಡ್ ಟಾರ್ಗೆಟ್ಗೆ ಹೋಗುತ್ತೆ. ಹಾಗಾದರೆ ನೋಡೋಣ, already hundred points one is to one ಅಂತೂ ಬಂದು ಆಲ್ರೆಡಿ ನಮಗೆ ಇದೆ. ಫಿಫ್ಟಿ ಪರ್ಸೆಂಟನ್ನು ಇಲ್ಲಿ ಬುಕ್ ಮಾಡಲಾಗಿದೆ. ಇನ್ನು ಬ್ಯಾಲೆನ್ಸ್ ಫಿಫ್ಟಿ ಪರ್ಸೆಂಟ್ನ ಈ ಪಾಯಿಂಟ್ಗೆ ಬಂತಂದರೆ ಬುಕ್ ಮಾಡ್ತೇನೆ. ಓಕೆನಾ? ಎಸ್ ಎಲ್ ಪಾಯಿಂಟ್ ಇಲ್ಲೇ ಇದೆ. ಓಕೆ, ತೊಂದರೆ ಇಲ್ಲ. ಸೇಮ್ ರಿಸ್ಕ್ ಪಾರ್ಟ್ ಸೇಮ್ ಇರುತ್ತೆ, ನೋ ಚೇಂಜಸ್. ವೆಯ್ಟ್ ಮಾಡೋಣ, ಇನ್ನೂ ತಾಳ್ಮೆಯಿಂದ ಕಾಯೋಣ. ನೋಡಿ, ತಾಳ್ಮೆ ತುಂಬ ಮುಖ್ಯ, ತಾಳ್ಮೆ ತುಂಬ ಮುಖ್ಯ. ಮಾರ್ಕೆಟಲ್ಲಿ ಏನಾಗುತ್ತೆ ಇವೆಲ್ಲನೂ ತಿಳ್ಕೊಬೇಕಾಗತ್ತೆ. ಓಕೆನಾ? ರಿಸ್ಕ್ ಪಾರ್ಟ್ ಇವೆಲ್ಲನೂ ತಿಳ್ಕೊಬೇಕಾಗತ್ತೆ. ಡೌಟ್ ಇತ್ತಂದರೆ ಫ್ರೀ ಟೆಲಿಗ್ರಾಮ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಕೊಟ್ಟಿದ್ದೀವಿ ಅಂತ ಲೈವ್ ಮಾರ್ಕೆಟಲ್ಲಿ. ಇವಾಗ ನಾನೇನು ಮಾಡ್ತೀನಿ ಗೊತ್ತಾ, ಈ ನಮ್ಮದು ರಿಸ್ಕ್ ಪಾರ್ಟ್ ಇತ್ತಲ್ಲ, ರಿಸ್ಕ್ ಪಾರ್ಟನ್ನು ಮಾತ್ರ ಕಮ್ಮಿ ಮಾಡ್ತೇವೆ. ರಿಸ್ಕ್ ಪಾರ್ಟ್, ಓಕೆನಾ? ಸೊ ರಿಸ್ಕ್ ಪಾರ್ಟ್ನ ಕಮ್ಮಿ ಮಾಡೋಣ, ರಿವಾರ್ಡ್ ಪಾಯಿಂಟ್ ಹಾಗೇ ಇರಲಿ. ರಿಸ್ಕ್ ಪಾರ್ಟ್, ಓಕೆನಾ? ರಿಸ್ಕ್ ಇಷ್ಟೇ. ಇವಾಗ ರಿವಾರ್ಡ್ ನೋಡಿ ಈ ಲೆವೆಲ್ಲ. ಓಕೆ, ರಿಸ್ಕ್ ಪಾರ್ಟ್ನ ಮಾತ್ರ ಕಮ್ಮಿ ಮಾಡೋಣ. ಅರ್ಥ ಆಯ್ತಲ್ಲ? ಇದನ್ನು ಮಾತ್ರ ನಾವು ಚೇಂಜಸ್ ಮಾಡ್ಕೊಬೇಕು. ರಿವಾರ್ಡ್ ಏನಿದೆ ರಿವಾರ್ಡ್ ಬಂದೇ ಬರುತ್ತೆ, ಇನ್ನಿಷ್ಟು ಬರಲ್ವಾ? ಇಲ್ಲಿವರೆಗೂ ಬಂದಿದೆ, ಇನ್ನಿಂದ ಅಲ್ಲಿಂದ ಇನ್ನೊಂದು ಸ್ವಲ್ಪ ಬರಬೇಕಷ್ಟೇ. ಇನ್ನೊಂದು ತರ್ಟಿ ಪಾಯಿಂಟ್ ಬರಬೇಕಾಗಿತ್ತು, ಬರುತ್ತೆ, ಎಲ್ಲೂ ಹೋಗಲ್ಲ, ಬರುತ್ತೆ. ಕಾಯೋಣ, ತಾಳ್ಮೆಯಿಂದ ಕಾಯೋಣ, ತಾಳ್ಮೆಯಿಂದ ಕಾಯೋಣ. ಇಷ್ಟ ಬಂದಿದೆ ಅಷ್ಟು ಬರಲ್ವಾ? ತಾಳ್ಮೆಯಿಂದ ಕಾಯೋಣ. ಬಂಧುಗಳೇ, ಇಲ್ಲಿ ನೋಡಿ, ಇಲ್ಲಿ ಇವಾಗ ಫೈವ್ ಮಿನಿಟ್ಗೆ ಹಾಕ್ತೀನಿ. ಫೈವ್ ಮಿನಿಟಲ್ಲಿ ನಮಗೆ ನೋಡಿ ಸಲ್ಲಿಂಗ್ ಕಡೆ ಒಂಚೂರು ಬರೋವಂಥ ಚಾನ್ಸಸ್ ಇರುತ್ತೆ. ಅಂದರೆ ನಮಗೆ ಇಲ್ಲಿ ಇಲ್ಲಿವರೆಗೂ ಬರೋವಂಥ ಚಾನ್ಸಸ್ ಮಾರ್ಕೆಟಲ್ಲಿ ಕಂಡು ಬರ್ತಾ ಇದೆ. ಆ ಒಂದು ರೀಸನ್ನಿಂದ ನಾನೇನು ಮಾಡ್ತೀನಿ ಅಂದರೆ, ಇವಾಗ ಬ್ಯಾಲೆನ್ಸ್ ಫಿಫ್ಟಿ ಪರ್ಸೆಂಟ್ ಇತ್ತಲ್ಲ, ಅದನ್ನು fifty six thousand forty nine ಇದೆ, ಫಿಫ್ಟಿಗೆ ಬಂದರೆ ಕ್ಲೋಸ್ ಮಾಡ್ತೀವಿ. ಇವಾಗ ಅರ್ಥ ಆಗ್ತದೆಯಾ ನೋಡಬೇಕು. ಹೈಯರ್ ಟೈಮ್ ಫ್ರೇಮ್ನ ನೋಡ್ತಾ ಇದ್ವಿ, ಇವಾಗ ಲೋಯರ್ ಟೈಮ್ ಫ್ರೇಮು. ಆಲ್ಮೋಸ್ಟ್ ಇಲ್ಲಿ ಸೆಲ್ಲರ್ಸ್ ಒಂದು ಸ್ವಲ್ಪ ಸ್ಮಾಲ್ ಸೆಲ್ಲರ್ಸ್ ಆಕ್ಟಿವ್ ಆಗಿದ್ದಾರೆ ನೋಡಿ. ಈ ಪಾಯಿಂಟಲ್ಲಿ ಕ್ಲೋಸ್ ಮಾಡೋದಕ್ಕೆ ನೋಡ್ತಾ ಇದ್ವಿ, ಆಗಲಿಲ್ಲ, ಬರಲಿ. ನಾನಿವಾಗ ಏನು ಮಾಡ್ತೀನಿ ಅಂದರೆ ಪ್ರೈಸು ಒಂದು ಸ್ವಲ್ಪ ಪುಲ್ ಬ್ಯಾಕ್ ಬರ್ತಾ ಇದೆ, ಆಲ್ಮೋಸ್ಟ್ ಪುಲ್ ಬ್ಯಾಕ್ ಬಂದು ವಾಪಸ್ ಹೋಗ್ತಾ ಇದೆ. ನಾನೇನು ಮಾಡ್ತೀನಿ ಅಂದರೆ ಇವಾಗ ಫಿಫ್ಟಿ ಸಿಕ್ಸ್ ತೌಸಂಡ್ ತರ್ಟಿ ಫೈವ್ಗೆ ಕ್ಲೋಸ್ ಮಾಡೋದಕ್ಕೆ ರೆಡಿ ಆಗ್ತೀನಿ. ಬ್ಯಾಲೆನ್ಸ್ ಫಿಫ್ಟಿ ಪರ್ಸೆಂಟ್ನ ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. Fifty six thousand thirty one ಇದೆ. Fifty six thousand thirty five ಬಂದರೆ ಕ್ಲೋಸ್ ಮಾಡ್ತೀನಿ. Fifty six thousand thirty five ಬಂದರೆ ಕ್ಲೋಸ್ ಮಾಡ್ತೀನಿ. ಇನ್ನೂ ಬಂದಿಲ್ಲ, ಬರಲಿ. ತರ್ಟಿ ತ್ರೀ ಇದೆ, ತರ್ಟಿ ತ್ರೀ ಇದೆ. ಇಲ್ಲಿ ನೋಡಿ, ಇಲ್ಲಿ ತರ್ಟಿ ತ್ರೀ ಟ್ವೆಂಟಿ ನೈನ್ ಇಲ್ಲಿದೆ. ತರ್ಟಿ ಫೈವಿಗೆ ಬರಲಿ, ಇದು ತರ್ಟಿ ತ್ರೀ ಇದೆ. ಓಕೆ, ತರ್ಟಿ ಫೈವ್ಗೆ ಆಲ್ಮೋಸ್ಟ್ ಟ್ರೇಡನ್ನು ಫುಲ್ಲು ಕ್ಲೋಸ್ ಮಾಡಿದ್ದೀವಿ. ಏಂತಕ್ಕೆ ಅಂದರೆ ಸ್ವಲ್ಪ ಸೆಲ್ಲರ್ಸು ಇರೋದ್ರಿಂದ ಇಲ್ಲಿ ನಾವು ಸ್ಮಾಲ್ ಸೆಲ್ಲರ್ಸ್ ಅಂತ ಕರಿತೀವಿ. ಸ್ಮಾಲ್ ಸೆಲ್ಲರ್ಸ್ ಇರೋದ್ರಿಂದ ಈ ಒಂದು ಟ್ರೇಡನ್ನು ಇಲ್ಲಿಗೆ ಕ್ಲೋಸ್ ಮಾಡಲಾಗಿದೆ. ಓಕೆನಾ, small sellers fifty six thousand thirty ಫೈವ್ಗೆ balance fifty percent ಇತ್ತಲ್ಲ, ಅದನ್ನು ಇಲ್ಲಿ ಬುಕ್ ಮಾಡಲಾಗಿದೆ. ಓಕೆನಾ, ಏನಂತೀರಾ? ಸಾಕು, ಇಲ್ಲಿಂದ ಅನಾಲಿಸಿಸ್ ಮಾಡಿ ಪಾರ್ಟ್ ರಿಸ್ಕ್ ಇಷ್ಟಿತ್ತು, ಇವಾಗ ಒಳ್ಳೆ ರಿವಾರ್ಡನ್ನು ಕೂಡ ಬಂದಿದೆ. Balance fifty percent one is to one ಅಷ್ಟೇ ನಮಗೆ ಬಂದಿರೋದು, ಜಾಸ್ತಿ ಬಂದಿಲ್ಲ. ಹಂಡ್ರೆಡ್ ಪಾಯಿಂಟ್ ಬಂದಿದೆ, one is to one, good trade. ಓಕೆನಾ, ನಾವು ಇವಾಗ ಏನು ಮಾಡ್ತೀವಿ ಅಂದರೆ ಈ ಒಂದು ಲೈವ್ ಸೆಷನ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಎಲ್ಲರಿಗೂ ಹೇಳೋದೊಂದೇ, ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಕಾಯಿರಿ, ಏನಾಗ್ತದೆ ಅನ್ನೋದನ್ನ ಮಾರ್ಕೆಟ್ನಲ್ಲಿ ತಿಳ್ಕೊಳ್ಳಿ. ಓಕೆನಾ, ತಿಳ್ಕೊಂಡು ನಾವು ಟ್ರೇಡ್ನ ಮಾಡಬೇಕಾಗುತ್ತೆ. ಒಂದು ಟ್ರೇಡ್ನ ಇನಿಷಿಯೇಟಿವ್ ಮಾಡೋದಕ್ಕಿಂತ ಮುಂಚೆ ಏನಾಗ್ತದೆ ಅನ್ನೋದನ್ನ ತಿಳ್ಕೊಂಡು ನಾವು ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಲೈವ್ ಸೆಷನ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಲೈವ್ ಸೆಷನ್ನ ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.